Hi guys, welcome back to my channel. ಇವತ್ತು ಒಂದು ಡಿಸೈನ್ ತೋರಿಸ್ತೀನಿ. ಅದಕ್ಕೆ ನೋಡಿ ಈ ಥರ ಬೀಡನ್ನ ಯೂಸ್ ಮಾಡ್ತಾ ಇದ್ದೀನಿ. ರಿಂಗ್ ಬೀಡನ್ನ ಯೂಸ್ ಮಾಡಿಕೊಂಡು ಇವರ ಮಾಮೂಲಿ ಬೇಬಿ ಕುಚ್ಚಿಗೆ ಹೇಗೆ ಹಾಕ್ತೀವಿ ಹಾಗೆ ಈ ಥರ ಸೇಮ್ ಬೇಬಿ ಕುಚ್ಚು ಹೇಗೆ ಹಾಕ್ತೀವಿ ಹಾಗೇನೆ ಈ ಥರ ತಗೊಳ್ಳಿ, ನೀಟ್ ಮಾಡಿಕೊಂಡು. ಆದರೆ ಬೇಬಿ ಕುಚ್ಚಿಗಿಂತ ಸ್ವಲ್ಪ ಉದ್ದ ತಗೋಬೇಕು ಇದನ್ನು. ನೀವು ಮೊದಲನೇದನ್ನು ಸ್ವಲ್ಪ ಉದ್ದನೇ ತೊಗೊಂಡಿರಿ, ಏಕೆ ಅಂದರೆ ಮೊದಲದ್ದು ಹಾಕಿದಾಗ ನಿಮಗೆ ಮೆಜರ್ಮೆಂಟು ಗೊತ್ತಾಗುತ್ತೆ, ಎಷ್ಟು ಹಾಕಬೇಕು, ಎಷ್ಟು ಉದ್ದ ಬೇಕು ನಿಮಗೆ ಏನು ಅಂತ. ಅದನ್ನು ನೋಡಿಕೊಂಡು ಎರಡೇದನ್ನು ಲೆಂತ್ ಎಷ್ಟು ಬಿಡ್ಕೋಬೇಕು ಅಂತ ಅದೇ ಗೊತ್ತಾಗ್ಬಿಡುತ್ತೆ. ನೋಡಿ ಈ ಥರ ನೀಟಾಗಿ ಕಟ್ಕೊಬಿಡೋಣ. ಹೀಗೆ ಹಿಂದೆ ಟರ್ನ್ ಮಾಡಿಕೊಂಡು ಈ ಥರ ಲಾಕ್ ಹಾಕ್ಕೊಂಡು ಹಾಗೆ ಹಿಂದೆನೇ ಬಿಡಿ. ನೀವು ಬಿಗಿನರ್ಸ್ ಆದ್ದರಿಂದ ಇದು ನಿಮಗೆ ಹಿಂಸೆ ಅನಿಸಿದ್ರೆ ನೋಡಿ ಈ ಥರ ಮೇಲ್ಗಡೆ ಹಿಂಗೆ ಇಟ್ಬಿಡಿ, ಅಲ್ಲಿರಲಿ ಅದು. ಈಗ ನೋಡಿ ಹೀಗೆ ಡಿವೈಡ್ ಮಾಡ್ಕೊಳ್ಳಿ ಎರಡು ಭಾಗನೂ. ಇದು ಹೀಗೆ ಇರಲಿ ನೋಡಿ. ಅದಕ್ಕೆ ರಿಂಗ್ ಬೀಡ್ ತೊಗೊಂಡು ನೀವು ಇಲ್ಲಿ ಹೋಲ್ ಇದೆ ಅಲ್ವಾ, ಈ ಹೋಲ್ ಇರೋದನ್ನು ನಾವು ಥ್ರೆಡ್ಡಲ್ಲಿ ಮುಚ್ಚಬೇಕು. ಅದಕ್ಕೆ ಈ ಥರ ಅಡ್ಡ ಇಡಬೇಡಿ, ಸೈಡಲ್ಲಿ ಕಾಣುತ್ತೆ. ಉದ್ದ ಇಟ್ಟರೆ ಇದು ಹಿಂಗೆ ಈ ಹೋಲ್ನ ಈ ಥರ ಮೇಲೆ ಇಟ್ಟರೆ ಅದು ಮುಚ್ಕೊಳ್ಳುತ್ತೆ, ನಮಗೆ ಅದರ ಅವಶ್ಯಕತೆ ಇಲ್ಲ ಇಲ್ಲಿ ಈ ಕುಚ್ಚಿಗೆ. ನೋಡಿ ಈ ಥರ ಇಟ್ಬಿಡೋಣ. ನೋಡಿ ಇಲ್ಲಿ ಈ ಥರ ನೀಟಾಗಿ ಹಿಂಗೆ ಇಟ್ಕೊಳ್ಳಿ, ಈ ಥರ ಹಿಂಗೆ ಇಟ್ಕೊಳ್ಳಿ, ಸಣ್ಣ ಮಾಡ್ಕೊಳ್ಳಿ ಅದನ್ನ. ಇದನ್ನು ಅಷ್ಟೇ ಈ ಥರ ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡ್ಮೇಲೆ ಇಲ್ಲಿ ಮೇಲೆ ಇಟ್ಟಿದ್ದೀರಲ್ಲ ಸೂಜಿ ತಗೊಳ್ಳಿ, ಇದನ್ನು ಹೀಗೆ ನೋಡಿ ಕಾಣಿಸ್ತಿದೆಯಾ, ಈ ಬೀಡು ಪಕ್ಕದಲ್ಲಿ ಈ ಥರ ತಗೊಳ್ಳಿ. ಮತ್ತು ಈ ಬೀಡು ಒಳಗಡೆಯಿಂದ ಪಕ್ಕದಲ್ಲಿ ತಗೊಂಡು ಥ್ರೆಡ್ಡು ಸೇರ್ಕೋಬೇಕು ಆ ಥರ ನೋಡಿ. ಮತ್ತು ಅದೇ ಥರ ಒಂದು ನಾಲ್ಕೈದು ಸುತ್ತನ್ನ ಹಾಕೊಳ್ಳೋಣ. ಒಂದೊಂದು ಬೀಡ್ ಉಪಯೋಗಿಸ್ಬಿಟ್ಟು ಒಂದೊಂದು ಥರ ಹಾಕ್ದಾಗ್ಲೂ ಒಂದೊಂದು ರೀತಿ ಡಿಫ್ರೆಂಟಾಗಿ ಕಾಣಿಸುತ್ತೆ. ಎಲ್ಲ ರೀತಿಯೂ ಟ್ರೈ ಮಾಡಿ. ಈ ಥರ ಹಾಕೊಳ್ಳಿ ನೋಡಿ. ಈಗ ಈ ಥರ ಸ್ಟ್ರೈಟ್ ಮಾಡಿಕೊಂಡು ಈಗಾಯಿತು. ಇದನ್ನು ಅಷ್ಟೇ ನೋಡಿ, ಹಿಂಭಾಗ ಮತ್ತೆ ಆ ಥ್ರೆಡ್ ಒಳಗಡೆ ಈ ಥರ ನಾಟ್ ಮಾಡ್ಕೊಳ್ಳಿ. ಈ ಥರ ಆದಮೇಲೆ ನೋಡಿ ಮತ್ತೆ ಕೆಳಗಡೆ ಈ ಥರ ನೀಟಾಗಿ ಕವರ್ ಮಾಡ್ಕೊಳ್ಳಿ.
ಈ ಥರ ಹೀಗೆ ಬಂತು. ಈಗ ನಮಗೆ ಎಷ್ಟು ಲೆಂತ್ ಬೇಕು ನೋಡಿಕೊಂಡು ಈ ರೀತಿ ನೋಡಿ ಹಿಂದೆ ಇದನ್ನು ಒಂದು ಎರಡು ಸಲ ನೀಟಾಗಿ ಈ ರೀತಿ ಲಾಕ್ ಮಾಡಿಬಿಟ್ರೆ ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳಲ್ಲ. ಮತ್ತು ನೋಡಿ, ನಾನು ಅಲ್ಲಿಂದನೇ ಈ ಥರ ಸಿಲ್ಕ್ ಥ್ರೆಡಲ್ಲಿ ತೊಗೊಬಂದಿರೋದಕ್ಕೆ ಯಾವುದೇ ರೀತಿ ಅಸಹ್ಯವಾಗಿ ಕಾಣಿಸ್ತಾ ಇಲ್ಲ, ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ಗಂಟು ಗಂಟು ಬರೋದಿಲ್ಲ, ನೀಟಾಗಿ ಅಲ್ಲಿಂದನೇ ತೊಗೊಬರ್ಬೋದು ನೋಡಿ ಈ ಥರ. ಈಗ ಕಟ್ ಮಾಡೋಣ, ಇಷ್ಟು ಸಾಕು. ಕುಚ್ಚು ಹಾಕುವಾಗ ಐರನ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಸ್ಟ್ರೈಟಾಗಿ ಚೆನ್ನಾಗಿ ಬರುತ್ತೆ ನೋಡಿ. ಮೊದಲನೇ ಸಲ ಹಾಕಿದಾಗ ಪೂರ್ತಿ ಕವರ್ ಆಗಲಿಲ್ಲ ಥ್ರೆಡ್ಡು ಅಂದ್ರೂ ನಾವು ಎರಡನೇ ಸರಿ ಹಾಕುವಾಗ ಯಾವುದಾದ್ರೂ ಒಂದು ಎಳೆ ಇಲ್ಲಿ ಬಿಡ್ಕೊಂಡಿದ್ರು ನೋಡಿಬಿಟ್ಟು ಹಾಕ್ಕೊಳ್ಳಿ, ಅದು ಅದರೊಳಗಡೆ ಕವರ್ ಆಗುತ್ತೆ, ಭಯ ಪಡಬೇಡಿ. ಇದೆಲ್ಲ ಕೆಲಸ ಮಾಡುವಾಗ ತಾಳ್ಮೆ ಅನ್ನೋದು ತುಂಬ ಮುಖ್ಯ. ಈ ಸಣ್ಣ ಕೆಲಸಗಳೆಲ್ಲ ಮಾಡುವಾಗ ನಮಗೆ ತಾಳ್ಮೆ ಅನ್ನೋದು ಇರಬೇಕು. ಇದನ್ನು ಹೀಗೂ ಹಾಕೋಬೋದು, ಇಲ್ಲಾಂದರೆ ಮಧ್ಯ ಅಂದರೆ ರಿಂಗ್ ಬೀಡ್ ಮಧ್ಯ ಥ್ರೆಡ್ ಮೇಲೆ ಒಂದು ಬೀಡ್ಸ್ ಬರೋ ಹಾಗೂ ಹಾಕೋಬೋದು. ತೋರಿಸ್ತೀನಿ ನಾನೀಗ ನಿಮಗೆ. ನೋಡಿ, ಈ ಥರ ಬರುತ್ತೆ. ಈ ಥರ ಬೀಡ್ನಾರು ಹಾಕೊಳ್ಳಿ ವೈಟು, ಇಲ್ಲ ಈ ಥರ ಗೋಲ್ಡ್ ಬೀಡ್ನಾರು ಹಾಕೊಳ್ಳಿ. ಗೋಲ್ಡ್ ಆದರೂ ಹಾಕೋಬೋದು, ವೈಟ್ ಆದರೂ ಹಾಕೋಬೋದು. ಇಲ್ಲ ಮಾಮೂಲಿ ಕ್ರೋಶ ಕಟ್ ಇದಕ್ಕೆ ಬೀಡ್ಗಳಾಗ್ತೀವಲ್ಲ ಕುಚ್ಚಿಗೆಲ್ಲ ಸಣ್ಣ ಸಣ್ಣ ಬೀಡು, ಆ ಥರ ಬೀಡು ಬೇಕಾದರೆ ಹಾಕ್ಬೋದು. ಮಾಮೂಲಿ ನಾವು ಗಂಟು ಹಾಕಿದ್ವಲ್ವಾ, ಅಲ್ಲೇ ಈ ಥರ ಮಣಿನ ಈ ರೀತಿ ಜರಿ ಥ್ರೆಡ್ಡಲ್ಲಿ ಹಾಕ್ಬಿಡೋದು.
ಎರಡು ಸಲ ಹಾಕಿದ್ರೆ ಸಾಕು, ಅದ್ರೊಳಗಡೆ ಜಾಸ್ತಿ ಏನು ಬೇಡ. ಈ ಥರ ಸೆಂಟ್ರಿಗೆ ಇಟ್ಬಿಟ್ಟು ನೋಡಿ, ಲುಕ್ಕು ಏನೋ ಒಂಥರ ನಮ್ಮ ಮೂಗಿಗೆ ಮೂಗುತಿ ಹಾಕಿದಾಗೆ ಚೆನ್ನಾಗಿ ಕಾಣುತ್ತೆ. ನೋಡಿ ತೋರಿಸ್ತೀನಿ. ಈ ಥರ ಬೀಡೊಳಗಡೆನೆ ಒಂದೆರಡು ಸಲ ಥ್ರೆಡ್ನ ಹಾಕೊಂಡ್ರೆ ಸ್ಟಿಪ್ಪಾಗಿ ಚೆನ್ನಾಗಿ ಕೂರುತ್ತೆ. ಇದೇ ಸಿಲ್ಕ್ ಥ್ರೆಡ್ಡಲ್ಲೇ ಮಧ್ಯದಲ್ಲಿ ಗಂಟು ಹಾಕುವಾಗಲೇ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮಧ್ಯದಲ್ಲಿ ನಮ್ಗೆ ಯಾವುದು ಇಷ್ಟ ಬರುತ್ತೆ ಅದನ್ನಾದರೂ ಹಾಕೋಬೋದು. ನೋಡಿ ನೋಡಿ ನೋಡಿ, ಆ ಥರ ವೈಟು ಹಾಕ್ಬೋದು, ಈ ಥರ ಗೋಲ್ಡ್ ಕಲರ್ದು ಮಣಿನೂ ಹಾಕ್ಬೋದು. ನಿಮ್ಮ ಹತ್ರ ಯಾವುದಿರುತ್ತೆ ಮತ್ತು ಯಾವುದು ನೀಟಾಗಿ ಮ್ಯಾಚ್ ಆಗುತ್ತೆ. ನಾವು ಮಾಮೂಲಿ ಕುಚ್ಚಾಕೋಕ್ಕೆ ತೊಗೊಂಡಿರ್ತೀವಿ, ಗೋಲ್ಡು, ಸಿಲ್ವರು, ಕಾಪರು ಈ ಕಲರ್ಗಳಲ್ಲಿರುತ್ತೆ. ಅದರಲ್ಲಿ ಯಾವ್ದಾದ್ರು ನಾವು ಯೂಸ್ ಮಾಡ್ಬೋದು. ನೋಡಿ, ಅದರೊಳಗಡೆ ಇನ್ನೊಂದು ಸಲ ಈ ಥರ ತೊಗೊಂಡ್ರೆ ಇದು ಗಟ್ಟಿಗಿರುತ್ತೆ. ಈ ಥರ friends, ಈ ಥರ ಹಾಕ್ಬಿಟ್ಟು ಮತ್ತೆ ಅದೇ ಥರ ಲಾಕ್ ಮಾಡೋಣ. ನೋಡಿ, ಫೈನಲ್ ಲುಕ್ಕು ಈ ಥರ ಬಂದಿದೆ. ನೋಡಿ, ಬೀಡ್ ಹಾಕ್ತೇನೂ ಮಾಡ್ಬೋದು, ಮಧ್ಯ ಈ ಥರ ಬೀಡ್ ಹಾಕು ಮಾಡ್ಬೋದು. ನಾನು ನೋಡಿ ಈ ಥರ ಮಾಡಿ ತೋರಿಸಿದ್ದೀನಿ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಹಾಕೊಳ್ಳಿ. ಮಧ್ಯದಲ್ಲಿ ಬೀಡ್ ಬೇಕು ಅಂದರೆ ಹಾಕೊಳ್ಳಿ, ಬೇಡ ಅಂದರೆ ಬರೀ ಹಾಗೆ ಥ್ರೆಡ್ಡೇ ಯೂಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಎಷ್ಟು ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಆದರೆ ರಿಯಲಿ ನೋಡೋಕ್ಕೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದೆ. ನೋಡಿ, ಸ್ಯಾರಿ ಫುಲ್ ಹಾಕಿದ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ.